ರೈತ ಬಂದವರೇ ನಮಸ್ಕಾರ. ನಾವಿವತ್ತು ಅರಿಶಿನ ಹೊಲದಲ್ಲಿದ್ದೀವಿ. ಎಲ್ಲಿಪ್ಪ ಅಂತಂದ್ರೆ ಮೂಡಲಗಿ ನಾವು ಅಲ್ಲಿ ಅರಿಶಿನ ಪ್ಲಾಟನ್ನು ವಿಸಿಟ್ ಮಾಡಕ್ಕೆ ಬಂದೀವಿ. ನಮ್ಮ ಜೊತೆ ರೈತರು ಕೂಡ ಅದಾರ, ಅವ್ರನ್ನ ರೈತರನ್ನ ಮಾತಾಡ್ಸೋಣ. ಆ, ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರೇನು ರೀ?
ಮೀರಾನ್ ಹೆಸ್ರು ರೀ.
ಮೀರಾ ನೇಸರ್ಗಿ. ಊರ್ರಿ?
ಮೂಡಲಗಿ ರೀ.
ಮೂಡಲಗಿ.
ಹಾಂ.
ನೀವು ಅರಿಶಿನ ಬೆಳ್ಯಾಕತ್ತು ಎಷ್ಟು ವರ್ಷ ಆಯ್ತು ರೀ ಇವಾಗ?
ಒಂದು ಎಂಟು ವರ್ಷ ಆಯ್ತು, ಎಂಟು ಹತ್ತು ವರ್ಷ ಆಯ್ತು.
ಎಂಟು ಎಂಟು ಹತ್ತು ವರ್ಷ ಆಯ್ತು.
ಹಾಂ.
ಎಂಟು ಹತ್ತು ವರ್ಷ ಆಯಿತು. ಬಟ್ ಇತ್ತಿತ್ತಲಾಗಿ ಏನು ಆಗಾಕತ್ತೈತಿ ನಿಮಗೆ ಪ್ರಾಬ್ಲಮ್ ಅಂದ್ರೆ ಕೊಳೆ ರೋಗದ ಸ್ಟಾರ್ಟ್ ಆಗೈತೆ.
ಹಾಂ, ಅದೊಂದು ರೀ.
ಈಗ ಒಂದು ಎರಡು ಮೂರು ವರ್ಷ ಅಂದ್ರೆ ಕೊಳೆ ರೋಗ ಸ್ಟಾರ್ಟ್ ಆಗೈತೆ.
ಹಾಂ ರೀ.
ಮೊದಲೆಲ್ಲ ನೀವು ಔಷಧಿ ಅದು ಎಲ್ಲಿ ತೊಗೊಂತಿದ್ರಿ?
ಇಲ್ಲಿ ತಗೋತಿದ್ರು. ಅವಾಗ ಹದಿನೆಂಟು ಕ್ವಿಂಟಲ್ ಬೆಳೆ ಆಗ್ತಿತ್ತು ರೀ. ಈಗ ನಿಮ್ಮ ಕಡೆ ತೊಗೋದಾಗಿಂತ್ರ ಹದಿನೆಂಟು ಕ್ವಿಂಟಲ್ ಮಟ್ಟ ಬಂದೈತೆ ರೀ.
ಹಾಂ, ಹದಿನೆಂಟು ಕ್ವಿಂಟಲ್.
ಚಲೋ ಆಗತೈತೆ ರೀ ಈಗ.
ಮೊದಲಿನಕಿಂತನೂ ಒಂದು ಸ್ವಲ್ಪ ಜಾಸ್ತಿನೇ ಆಗೈತೆ.
ಹಾಂ, ಜಾಸ್ತಿ ಆಗೈತೆ ರೀ.
ಹ್ಞೂ ಹ್ಞೂ ನೀವು ಈಗ ಔಷಧಿ ಎಲ್ಲಿ ತೊಗೊಂತೀರಿ ಈಗ?
ಚಲೋ ಐತ್ರಿ.
ಅಂದ್ರೆ ನಮ್ಮಲ್ಲಿ ಅಂತಂದ್ರೆ ಇಲ್ಲಿ ಊರ ನಿಪ್ನಾಳ್ ಅನ್ನೋದು ತಗರೋ ಕಡೆ ತೊಗೊಂತೀರಿ.
ಹಾಂ, ನಿಪ್ನ್ಯಾಗದಾಗ. ಹಾಂ ರೀ.
ಹಾಂ, ನಾವು ಫೀಲ್ಡ್ ವಿಸಿಟು ಕೂಡ ಮಾಡ್ತೀವಿ ರೈತರೇ. ವಿಸಿಟ್ ಮಾಡಿ ಇವರಿಗೆ ಸರಿಯಾದ ಇನ್ಫಾರ್ಮೇಷನ್ ಹೇಳ್ತೀವಿ. ಅಂದ್ರೆ ಕೆಲವೊಂದೆಲ್ಲ ನೀವು ನೋಡ್ಬೋದು, ಅರಿಶಿನ ನೋಡಕ್ಕೆ ನಿಮ್ಗೆ ಮೇಲ್ಗಡೆ ಎಲ್ಲ ಚೆನ್ನಾಗೇ ಕಾಣ್ತಿರ್ತೈತಿ ನಿಮಗೆ. ಬಟ್ ಕೆಲವೊಂದು ಟೈಮ್ ಏನಾದೈತಿ, ರೈತರಿಗೆ ಅರಿಶಿನ ಮ್ಯಾಲ ಚಂದ ಕಂಡ್ರು ಕೂಡ ಕೆಳಗಡೆ ಕೆಲವೊಂದೆಲ್ಲ ಕೊಳೆ ರೋಗ ಆಯಿತು, ಈ ಥರ ರೋಗ ಬಂದಿರ್ತವೆ. ರೈತರಿಗೆ ಏನು ಪ್ರಾಬ್ಲಮ್ ಐತಿ ಅಂದ್ರೆ ಕೊಳೆ ರೋಗ ಯಾವಾಗ ಬಂದೈತಪ್ಪ, ಅದನ್ನ ಯಾವ ಥರ ಬಂದೈತೆ ಅಂತ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಕೆಲವೊಂದು ಸರಿ. ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಆ, ಈ ಥರ ಇದು ಕೊಳೆ ರೋಗ ಬಂದಿರೋದು ಇದೆ. ಇನ್ನು ಪ್ಲಾಂಟಿಗೆ ಮೇಲ್ಗಡೆ ನೋಡಿದ್ರೆ ನಿಮಗೆಲ್ಲ ಪ್ಲಾಂಟಿಗೆ ನೀಟಾಗಿ ಚೆನ್ನಾಗಿ ಕಾಣ್ತೈತಿ. ನೋಡ್ಬೋದು ಇಲ್ಲಿ ನೀವು ಪ್ಲಾಟ್ ಎಲ್ಲ ಮೇಲಿಂದ ನೋಡಿದ್ರೆ ಏನಪ್ಪ ಮಸ್ತ್ ಐತಿ ಪ್ಲಾಟ್ ಐತಿ ಅನಿಸ್ತೈತಿ. ಬಟ್ ಕೆಳಗಡೆ ಕೊಳೆ ರೋಗ ಇಲ್ಲಿ ನೋಡ್ಬೋದು. ಇಲ್ಲಿ ಕೆಳಗಡೆ ಇನ್ನೊಂದು ಪ್ಲಾಂಟಿಗೆ ನಿಮಗೆ ಕೊಳೆ ರೋಗ ಕಾಣ್ತೈತಿ. ಈ ಪ್ಲಾಂಟಲ್ಲಿ ನೋಡ್ರಿ, ನಿಮಗೆ ಈ ಥರ ಜಗ್ಗಿದ್ರಪ್ಪ ಅದು ಈಸಿಯಾಗಿ ಬಂದ್ಬಿಡ್ತೈತಿ ಇದು ನಿಮಗೆ. ಭಾಳ ನೆಸ ಜೋರು ಜಗ್ಗುದೇನು ಇದೇ ಇಲ್ಲ. ಮತ್ತು ಆಮೇಲೆ ಇದೇನಾಗ್ತೈತಿ, ಇದ್ರದ್ದು ನೀವು ಸ್ಮೆಲ್ ನೋಡಿದ್ರಪ್ಪ ಆ, ಕೆಟ್ಟಂಥ ಪೂರ್ತಿ ಸ್ಮೆಲ್ ಇರ್ತೈತಿ. ನೀವು ಕೆಟ್ಟಿರುವಂಥ ಏನು ವಾಸನೆ ಬರುತ್ತಲ್ಲ ಆ ಥರ ಸ್ಮೆಲ್ ಬಂದಿರುತ್ತೆ. ಇದು ಬಂತಪ್ಪ ಅಂತಂದ್ರೆ ಇಮ್ಮಿಡಿಯೇಟಾಗಿ ನೀವು ಔಷಧಿಗಳನ್ನು ಡ್ರೆಂಚ್ ಮಾಡ್ಕೊಳ್ಳೇಬೇಕು. ಡ್ರಿಪ್ ಇತ್ತಪ್ಪ ಅಂದ್ರೆ ಡ್ರಿಪ್ನ ಮುಖಾಂತರ ಕೊಡಬೇಕು, ಇಲ್ಲಾಂದ್ರೆ ಡ್ರೆಂಚ್ ಆದ್ರೂ ಕೊಡಬೇಕು. ಏನು ಕೊಡ್ಬೇಕಪ್ಪ ಇದು ಇದು ಈ ಔಷಧಿ ಡ್ರೆಂಚಿಂಗ್ ಇದನ್ನು ಕಂಟ್ರೋಲ್ ಮಾಡಬೇಕು ಅಂತಂದ್ರೆ, ಅಂದ್ರೆ ಭಾಳ ಹೆವಿ ಬಂತಪ್ಪ ಅಂದ್ರೆ ಇದನ್ನು ಕಂಟ್ರೋಲ್ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಇನಿಷಿಯಲ್ ನಿಮಗೆ ಎಲ್ಲಾರು ಒಂದೊಂದು ಕಾಣತ್ತಾವ ಏನು ಹೊಲ ತುಂಬ ಜಾಸ್ತಿ ಬಂದೈತೆ?
ಎಲ್ಲಾರ ಒಂದೊಂದು ಕಾಣತ್ತೆ.
ಈಗ ಎಲ್ಲಾರು ಒಂದೊಂದು ಕಾಣತೈತಿ.
ಹಾಂ ರೀ.
ಬಟ್ ರೈತರು ನಾವು ಫಸ್ಟ್ ಬಂದ ತಕ್ಷಣ ಕೇಳಿದ್ವಿ, ಎಲ್ಲರೂ ಕೊಡ್ರೋಗ ಐತನಪ್ಪ ಅಂತೇಳಿ. ಬಟ್ ಈ ರೈತರು ಹೇಳು ಎಲ್ಲರೂ ಕೊಡ್ರೋಗ ಸಿಕ್ಕಿಲ್ಲ ಅಂತ ಅಂದಿನಿ.
ಹಾಂ ರೀ.
ಹಾಂ, ಬಟ್ ನಾವು ಒಳಗೆ ಹೋಗಿ ಬಂದು ಅಬ್ಸರ್ವ್ ಮಾಡ್ಕೊಂಡು ಈಗ ಆಲ್ರೆಡಿ ಎರಡು ಪ್ಲ್ಯಾನ್ ಸಿಕ್ಕು ನಮಗೆ.
ಹಾಂ.
ಅದಕ್ಕೆ ಏನು ಹೇಳ್ತೀವಿ ರೈತರಿಗೆ, ನೀಟಂಗೆ ನೋಡ್ರಿ, ಮರಿಗಳು ಫಸ್ಟ್ ಸಾಯ್ತಿರ್ತಾವ. ಮರಿಗಳು ಯಾವ ಥರ ಈ ಥರ ಕೊಳೆ ರೋಗದ ಆ, ಲಕ್ಷಣ ಕಂಡುಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ ಔಷಧಿಗಳನ್ನು ತಗೋರಿ. ಯಾವ್ಯಾವ ಔಷಧಿಗಳನ್ನು ತಗೋಬೇಕು? ಕೆಲವೊಂದು ನಿಮ್ಗೆ ಬ್ಲೂ ಕಾಪರ್ ಅಂತ ಬರ್ತೈತಿ ಕ್ರಿಸ್ಟಲ್ ಕ್ರಾಪದ, ಆಮೇಲೆ P C T four one zero ಅಂತೇಳಿ ಜಿ ಎಸ್ ಪಿ ಕಂಪ್ನಿದು ಬರ್ತೈತಿ. ನೆಕ್ಸ್ಟ್ ಲೇಟ್ ಅಂತ ಬಯರ್ ಕಂಪ್ನಿದು ಬರ್ತೈತಿ. ಈ ಥರ ಬೇರೆ ಬೇರೆ ಕಂಪ್ನಿಯು ನಿಮ್ಗೆ ಔಷಧಿಗಳು ಸಿಗ್ತಾವ. ಇವನ್ನೆಲ್ಲ ನೀವು ಡ್ರೆಂಚ್ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ವೈಟವ್ಯಾಕ್ಸ್ ಪವರ್ ಅಂತ ಬರ್ತೈತಿ. ಈ ಥರ ಔಷಧಿಗಳನ್ನು ನೀವು ಡ್ರೆಂಚ್ ಆಗಲಿ ಡ್ರಿಪ್ ಮುಖಾಂತರ ಕೊಡೋದ್ರಿಂದ ಈ ಬೆಳೆಯನ್ನು ನೀವು ಕೊಳೆ ರೋಗದಿಂದ ಕಂಟ್ರೋಲ್ ಮಾಡ್ಬೋದು. ಇವನ್ ಈ ಪ್ಲಾಟ್ ನಾವು ಏನು ಹೇಳ್ತೀವಿ ಅಂದ್ರೆ, ಲಾಸ್ಟ್ ಇಯರ್ ಕೂಡ ಈ ಕೊಳೆ ರೋಗ ಬಂದಿತ್ತು ಈ ಪ್ಲಾಟ್. ಭಾಳಷ್ಟು ಜನ ಕೊಳೆ ರೋಗ ಬಂತಪ್ಪ ಅಂದ್ರೆ ಅದನ್ನ ಬೀಜನ ರಿಮೂವ್ ಮಾಡಿಬಿಡ್ತಾರೆ ಎಲ್ಲರೂ. ಇವ್ರು ಕೊಳೆ ರೋಗ ಬಂದ್ರು ಕೂಡ ಅದನ್ನ ಬೀಜ ಇಟ್ಕೊಂಡಿದ್ರು ಇವರು. ಬಟ್ ಈಗಾದ್ರೂ ನಿಮ್ಗೆ ಎಲ್ಲೋ ಒಂದು ಒನ್ ಪರ್ಸೆಂಟು ಕಾಣಕತೈತಿ ನಿಮಗೆ.
ಒಂದೇ ಕಾಣತೈತಿ, ಮೊದ್ಲಿನಂಗೆ ಏನೂ ಇಲ್ಲ ರೀ.
ಹಾಂ, ಮೊದಲಿನಂಗೆ ಆ ಥರ ಇಲ್ಲ ಇಲ್ಲ.
ಇಲ್ಲ ರೀ, ನಮ್ಮ ಊರಾಗ ತೊಗೊಂಡಾಗ ಭಾಳ ಖರಾಬ್ ಆಗೈತೆ ರೀ.
ಹ್ಞೂ ಈಗ ಎಷ್ಟು ವರ್ಷ ಆತ್ರಿ ಇದು ಈ ಇದನ್ನ ಬ- ಬೀಜ ಯೂಸ್ ಮಾಡಕತ್ ನೀವು?
ಈಗ ನಿಮ್ಮ ನಿಪ್ಲಾದಾಗ ತೊಗೊಂಡು ನಾವು ಎಂಟು ವರ್ಷ ಮ್ಯಾಲೆ ಆಯ್ತು ರೀ ಇದನ್ನೇ ಯೂಸ್ ಮಾಡಕ್ಕೆ, ಒಟ್ಟು ಚೇಂಜ್ ಮಾಡಿಲ್ಲ ರೀ.
ಬೀಜ ಚೇಂಜೇ ಮಾಡಿಲ್ಲ. ನೋಡ್ರಿ ರೈತರ, ಎಂಟು ವರ್ಷ ಆಯ್ತು ಇವ್ರು ಸೇಮ್ ಬೀಜನ ಯೂಸ್ ಮಾಡಕತ್ತದಾರ. ಇವ್ರದೇನಪ್ಪ ಪೂರ್ತಿ ರೆಡ್ ಸಾಯಿಲ್ ಅಲ್ಲ, ಮಿಕ್ಸ್ ಐತಿ ಇದು. ಬ್ಲ್ಯಾಕು ಮತ್ತು ನಿಮ್ಗೆ ರೆಡ್ ಎರಡು ನಾರ್ಮಲ್ ಸಾಯಿಲ್ ಕಾಣ್ತೈತಿ ನಿಮಗೆ. ಬಟ್ ಮೊದಲು ಕೊಳೆ ರೋಗ ಬಂದರೂ ಕೂಡ ಅವ್ರ ಇನ್ನೂ ಚೇಂಜ್ ಮಾಡಿಲ್ಲ. ಪ್ರತಿ ವರ್ಷ ಲಾಸ್ಟ್ ಇಯರ್ ಆದ್ರೂ ಇಪ್ಪತ್ತು ಗುಂಟೆಕ ಎಷ್ಟು ಕ್ವಿಂಟಲ್ ಬಂದೈತಿ?
ಅವಾಗ ಹದಿನೈದು ಬರ್ತಿತ್ತು ರೀ, ಈಗ ನಿಪ್ನ್ಯಾದಾಗ ತೊಗೊಂಡಾಗ ಹದಿನೆಂಟು ಬರತೈತೆ ರೀ.
ಹದಿನೆಂಟು ಕ್ವಿಂಟಲ್ ಬಂದೈತಿ.
ಹಾಂ ರೀ.
ಹದಿನೆಂಟು ಕ್ವಿಂಟಲ್ ಇಳುವರಿ ತಗೋತಾರ. ಲಾಸ್ಟ್ ಇಯರ್ ಕೂಡ ಹದಿನೆಂಟು ಕ್ವಿಂಟಲ್ ಅವ್ರಿಗೆ ಇಳುವರಿ ಬಂದೈತಿ. ನಿಮ್ಗೆ ಅರಿಶಿನ ಬಗ್ಗೆ ಮತ್ತಾದ್ರು ಕೊಳೆ ರೋಗ ಮಾಹಿತಿ ಆಗಲಿ, ಮತ್ತು ಇನ್ನೊಂದು ಕೊಳೆ ರೋಗ ಯಾಕೆ ಈ ಸ ಕಾಣಕತ್ತೈತಪ್ಪ ಅಂತಂದ್ರೆ, ನೀವು ನೋಡ್ಬೋದು ಲಾಸ್ಟ್ ಒಂದು ಮೂರ್ನಾಲ್ಕು ದಿನದಿಂದ ಕಂಟಿನ್ಯೂಸ್ ಮಳೆ ಇತ್ತು. ನೀರು ಹರಿದೋಗುವಂಥ ಮಳೆನೂ ಕೂಡ ಅಲ್ಲದ. ನೀವು ಎಷ್ಟು ಮಳೆ ಆದ್ರೂ ಇದ ಭೂಮ್ಯಾಗ ಅಲ್ಲೇ ಇಂಗುವಂಥ ಮಳೆ ಆಗಿರೋದ್ರಿಂದ ಮೂರ್ನಾಲ್ಕು ದಿವಸದಿಂದ ಕಂಟಿನ್ಯೂಸ್ ಮಳೆ ಐತಿ. ಮತ್ತು ಆಲ್ಮೋಸ್ಟ್ ನಿಮ್ದು ಅರಿಶಿನ ಮೂರು ತಿಂಗಳು ಆದ ನಂತರ ಮೂರರಿಂದ ನಾಲ್ಕು ತಿಂಗಳ ನಡಬರ್ಕ ಈ ಕೊಳೆ ರೋಗ ಸ್ಟಾರ್ಟ್ ಆಗ್ತೈತಿ. ನಿಮ್ಗೆ ಇನಿಷಿಯಲ್ ಸ್ಟೇಜ್ ಆ ಕೊಳೆ ರೋಗ ಕಾಣೋದಿಲ್ಲ. ಮೂರಿಂದ ನಾಲ್ಕನೇ ತಿಂಗಳು ಯಾರ್ಯಾರು ಅರಿಶಿನ ಆಗಿರ್ತಾವಲ್ಲ, ಆ ಟೈಮ್ದಾಗ ನೀವು ಕೊಳೆ ರೋಗದಂತೆ ಕಂಪಲ್ಸರಿ ಫೀಲ್ಡ್ದಲ್ಲಿ ಚೆಕ್ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಪೂರ್ತಿ ಫೀಲ್ಡಿಗೆಲ್ಲ ಬಂತಪ್ಪ ಅಂದ್ರೆ ಇಳುವರಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ವರೆಗೂ ಲಾಸ್ ಆಗೋ ಚಾನ್ಸಸ್ ಇರ್ತೈತೆ. ನಿಮಗೆ ಎಷ್ಟು ಬಂತಪ್ಪ ಅಂದ್ರೆ ಒಂದು ಒಂದು ಟೆನ್ ಪರ್ಸೆಂಟ್ ಇಳುವರಿ ಲಾಸ್ ಆದರೂ ಕೂಡ ಏನು ಅಂತ ಏನು ಚೇಂಜಸ್ ಆಗೋದಿಲ್ಲ. ಅದಕ್ಕೆ ನೀವು ಔಷಧಿಗಳನ್ನು ನೀಟಾಗಿ ಡ್ರೆಂಚ್ ಮಾಡ್ಕೋಬೇಕು. ಮತ್ತು ನೀವು ಏನಾದರೂ ಅರಿಶಿನ ಬೆಳೆಗಳ ಬಗ್ಗೆ ಮಾಹಿತಿ ಬೇಕಾದರೂ, ಈ ಥರ ಯಾವ ಥರ ಮರಿಗಳ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡ್ಕೋಬೇಕ್ರಿ. ಕೆಲವೊಬ್ಬರಿಗೆಲ್ಲ ರೈತರಿಗೆ ಯಾವ ಟೈಮ್ದಾಗ ಯಾವ ಗೊಬ್ಬರ ಬಿಡ್ಬೇಕಂತ ಗೊತ್ತಿರಲ್ಲ. ಯಾವ ಟೈಮ್ದಾಗ ಏನು ಗೊಬ್ಬರ ಬಿಡಬೇಕು, ಮರಿಗಳ ಸಂಖ್ಯೆ ಹೆಂಗೆ ಹೆಚ್ಚಿಗೆ ಮಾಡ್ಕೋಬೇಕು, ಲಾಸ್ಟಿಗೆ ಅರಿಶಿನ ಹೆಂಗೆ ಕಲರ್ ಹೆಂಗೆ ಬರ್ಸ್ಬೇಕು ಬೇಕು, ಗಟ್ಟಿ ಹೆಂಗೆ ಉಳಿಬೇಕು, ತೂಕ ಹೆಂಗೆ ಉಳಿಬೇಕು ಅಂತ ಅಂತ ಏನರ ಇನ್ಫಾರ್ಮೇಷನ್ ಬೇಕಿತ್ತಪ್ಪ ಅಂತಂದ್ರೆ ನಮ್ದು ಅನ್ನದಾತ ಆಗ್ರೋ ಕೇಂದ್ರ ನಿಪನಾಳ ಕಡೆಯಿಂದ ನಾವು ಮಾಹಿತಿ ಕೊಡ್ತೀವಿ. ಆ, ಅಲ್ಲಿ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಇಲ್ಲ ಅಂತಂದ್ರೆ ವಾಟ್ಸಪ್ ಮುಖಾಂತರ ಆಗಲಿ ಕಾಲ್ ಮಾಡಿ ಈ ಥರ ಕೇಳೋದನ್ನು ಮಾಡ್ಬೋದು. ನಮ್ಮ ಹೆಸರು Lakkappa Jiddimani, M S C agri, Annadata agro ಕೇಂದ್ರ, ನಿಪನಾಳ್. ನಮಸ್ಕಾರ.